A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯುತ್ ನೀಡುವಂತೆ ಆಗ್ರಹಿಸಿ ವಿಜಯಪುರ ನಗರದ ಇಬ್ರಾಹಿಂ ರೋಜಾ ಬಳಿ ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಕಳೆದ ಹಲವು ದಿನಗಳಿಂದ ಸರಿಯಾಗಿ ವಿದ್ಯುತ್ ನೀಡುವಂತೆ ಕೆಇಬಿ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿತ್ತು. ಆದರೆ ವಿದ್ಯುತ್ ನೀಡಿಲ್ಲ. ಇದರಿಂದ ಸ್ಥಳೀಯರಿಗೆ ವಿದ್ಯುತ್ ಸಮಸ್ಯೆ ಆಗಿದೆ. ಅದಕ್ಕಾಗಿ ರಸ್ತೆ ಬಂದ್ ಮಾಡಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ತಕ್ಷಣವೇ ವಿದ್ಯುತ್ ನೀಡುವಂತೆ ಒತ್ತಾಯಿಸಿದರು.
सोना लगाए मैं भी शाम में 6 बजे छोड़ दूँ, 9 बजे छोड़ दूँ, तो कहीं अभी तक लाइट नहीं छोड़ा। कम से कम 3 दिन आप ये बारिश आज दिन से चालू है, ये अभी तक करंट नहीं है। सोना लगाए लगाए हमें सब ने सोना लगाए, वहाँ केबी को जाके है जाका तो नहीं तो यहाँ तो नहीं ना, हम तो रिस्क करते हो ना। क्या नहीं हवा बारिश ऐसा चलता, टीसी बराबर नहीं बटा रहे हो ना। बारिश से पहले 8 दिन से लाइटा नहीं है हमारे। टीसी लोड नहीं ले रही, वो छोटी है टीसी।
छोटी है, छोटी है टीसी, वो बड़ी टीसी बटाना।
नहीं ना, बड़ी टीसी बटा क्या भी तकलीफ नहीं होती।
क्या तो
हाँ? टीसी बटाने का तरह भी कोई अर्जी नहीं दी है। 3-4 बार जाकर अर्जी दी, अर्जी कॉपी है उनके पास, देखा ही हमें तो नहीं रखे हमें।
नहीं, अर्जी क्या दी? वो मेंबर को
नहीं, मेंबर को भी एक दिए थे हमें।
नहीं, अर्जी दी कर बोल, गारंटी क्या है तुम्हारे पास?
नहीं, हमें मेंबर को भी बोले थे जाको, हमें नहीं लिया वो जेरॉक्स भी नहीं मारे, वैसा दिए।
होना तो रिसिप्ट का भी लेना नहीं तुम्हें। क्या मांग क्या है तुम्हारी? अभी क्या चाहते हैं?
हमारे क्या नहीं, 2 टीशर्ट बटाना, हमारा लाइट चालू करना।
ये कौन सा एरिया है तुम्हारा? क्या
एक टीशी को लोड आ रहा है, 2 टीशर्ट बटाना हमारा।
कौन सा एरिया तुम्हारा? ये
वो इब्राहिम रोजा,
कौन सा गली, कौन सी, क्या बोलते हैं?
इब्राहिम नगर नावटी मल्ला
वार्ड नंबर
34।
पीसी नंबर क्या है इसका?
क्या मेयर का घर है क्या? मेरी यास्मीन कलादगी।
तुम्हारा नाम बोलो। और कौन और एकले कौन तो बात करो, जेंट्स बात करो।
कौन देख ले बात करो।
ओ मेंबर साहब,
आओ आओ भैया।
नहीं मेंबर साहब,
गए हफ्ते में 8 दिन से चालू लाइट नहीं, सोमवार से चालू आधी लाइट बाहर है, आधी लाइट बाहर है।
जा रहे हैं।
3 नंबर है।
क्या बात कर रहे?
बोले हिंदी में बोलो तुम्हें।
थोड़ा आगे मेंबर साहब।
ಇವತ್ತು ಇಬ್ರಾಹಿಂ ರೋಜಾ ಕಾಲನಿ TC number 3 ಕಳೆದ 8 ದಿವಸ ಹಿಂದೂ ಇದು ಪ್ರಾಬ್ಲಮ್ ಆಗಿ ಅರ್ಧ ಏರಿಯಾ ಕರೆಂಟ್ ಇತ್ತು, ಅರ್ಧ ಕರೆಂಟ್ ಬರಲಿಲ್ಲ. ಇವತ್ತು 48 ತಾಸು ಮೇಲೆ ಆಯ್ತು. ಇವತ್ತು KB ಅವರು ಆಫೀಸರು ಯಾರು ಬರಲಿಲ್ಲ, ಅವ್ರ ವರ್ಕರ್ ಬಂದಾರ. ಅವ್ರು ಏನಂತಾರ, ಅರ್ಧ ಏರಿಯಾ ಕೊಡ್ತೇನೆ ಅಂತಾರ, ಅರ್ಧ ಏರಿಯಾಕ್ಕೆ ಕೊಡುದಿಲ್ಲ ಅಂತಾರ. ಅದ್ರ ಸಲುವಾಗಿ ಏರಿಯಾದ ಜನ ಎಲ್ಲ ಕೂಡಿ ರೋಡನ್ನು ಬಂದ್ ಮಾಡಿ ಹೋರಾಟ ಮಾಡತ್ತಾನ. ಜಿಲ್ಲಾ ಆಡಳಿತ ಬಂದು ಶೀಘ್ರ ಇದರ ಪರಿಹಾರ ಮಾಡಬೇಕು.
ಇಲ್ಲ, ಹೋರಾಟ ತಾವು ಮಾಡ್ತಾ ಇದ್ದೀರಿ, ಬರೋಬರ್ ಇದೆ. ಆದ್ರೆ ತಾವು ಏನೈತಿ ಒಂದು ಅರ್ಜಿಯನ್ನು ಕೊಟ್ಟಿದ್ದು ತಮ್ಮಲ್ಲಿ ಏನು ಇಟ್ಕೊಂಡಿಲ್ಲ ಅಂತ
ಸರ, ಅರ್ಜಿ ಕೊಡುದಂದ್ರೆ ಕೊಡ್ತೀವ್ರಿ. ಅರ್ಜಿ ನಾಳೆ ಕೊಡ್ತೀವಿ, ನಾಡ್ದು ಕೊಡ್ತೀವಿ, ನಾಳೆ ಬೆಳಗ್ಗೆನೂ ಕೊಡ್ತೀವಿ.
ಅವ್ರ ಅಂತಾರೆ ನಮ್ಮಲ್ಲಿ ಬಂದ್ ಸಾಹೇಬ್ರ, ಅವ್ರು ನಮ್ಮಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ.
ಈಗೂ ನಮ್ಮ ಕಡೆ ಅರ್ಜಿ ಐತಿ. ಒಂದ್ ಸೆಕೆಂಡ್ ಮಾತಾಡ್ರಿ ನೀವು. ಅಪ್ಡೇಟ್ ಐತಿ. 8 ದಿವಸಕ್ಕೆ ಮುಂಚೆ ಪ್ರಾಬ್ಲಮ್ ಆಗಿತ್ತು ಇದು. ಈಗ 8 ದಿವಸ ಆಗಿಲ್ಲ, ಕಳೆದ 8 ದಿವಸದಿಂದ ಮುಂಚೆ ಬಂದ್ ಮಾಡಿದ್ರಿ ನೀವು. ಯಾಕಂದ್ರೆ ಲೋಡ ಹೆಚ್ಚಿಗೆ ಲೋಡ್ ಐತಿ ಅಲ್ಲಿ, ಆ ಏರಿಯಾಕ್ ಲೋಡ್ ಎಷ್ಟೈತಿ ಅವರು ಸೆಕ್ಷನ್ ಆಫೀಸರ್ ನೀವು ಕೇಳ್ರಿ. ಇಲ್ಲ, ನೀವು ಮೆಮೊರಂಡಮ್ ಕೊಟ್ಟು ಅರ್ಜಿ ಕೊಟ್ಟ ಮೇಲೆ ನೀವು ಮಾಡ್ತೀರ ಅಂದ್ರ ಮುಂದಿನ ದಿನಗಳಲ್ಲಿ ನಾಳೆ ಕೆಬಿ ಮುಂದ್ ಬಂದು ಕುಂದಿರ್ತೇವೆ ನಾವು. ನಾಳೆ ಕೆಬಿ ಮುಂದೆ ಬಂದು ಕುಂದಿರ್ತೇವೆ ನಾವು, ಅರ್ಜಿ ಕೊಡ್ತೇವೆ.
ಸರ್ ಇಲ್ರಿ, ಈಗ ನೀವು ರೋಡ್ ಬಂದ್ ಮಾಡಿ ಅದ್ರ ಪರ್ಮಿಷನ್ ತಗೊಂಡಿರಿ ನೀವು?
ಯಾಕಂದ್ರೆ ಅವ್ರಿಗೆ ಸೆಕ್ಷನ್ ಆಫೀಸರ್ ಇರ್ತಾರೆ. ಪರ್ಮಿಷನ್ ಇಲ್ರಿ, ತಾತ್ಕಾಲಿಕವಾಗಿ ಮಾಡೀವಿ.
ಇಲ್ಲ ಇಲ್ಲ, ನೀವು ಬಂದ್ ಮಾಡ್ರೆ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ, ಅದಕ್ಕೆ ಯಾರು ಹೊಣೆಗಾರ?
ಸಾರ್ವಜನಿಕ ತೊಂದ್ರೆ ಏನ್ರಿ? ಈಗ ನೋಡ್ರಿ, ಮಕ್ಕಳ ಸಣ್ಣ ಸಣ್ಣ
ಸಾರ್ವಜನಿಕ ತೊಂದರೆ
ಈಗ ನೋಡ್ರಿ, ನಿನ್ನೆ ರಾತ್ರಿ ಈಗ ಬ್ಯಾಸಿಗೆ ಐತಿ.
ಇಲ್ರಿ, ಹೌದು.
ಸಾರ್ವಜನಿಕವಾಗಿ ನೀವು ಮೀಡಿಯಾದವರು ನಿಮ್ಗೆ ದಯಮಾಡಿ ಕಳಕಳಿ ವಿನಂತಿ ಮಾಡ್ತೀನಿ, ಈ ಮಕ್ಕಳ ಈ ಹೆಣ್ಮಕ್ಳ ಸ್ವಲ್ಪ ಕವರ್ ಮಾಡ್ಕೋರಿ, ಆ ಏರಿಯಾ ಸ್ವಲ್ಪ ಕವರ್ ಮಾಡ್ಕೋರಿ. ಅಲ್ಲಿ ಎಂತ ಪರಿಸ್ಥಿತಿ ಬಂದು ನೀವು ಬಾಳೆ ಮಾಡ್ರಿ. ಅಲ್ಲಿ ಒಂದ್ ದಿವ್ಸ ಒಂದ್ ತಾಸು ಬಂದು ಕುಂದ್ರಿ ಒಂದ್ ಏರಿಯಾದಾಗ, ಅವಾಗ ನಿಮ್ಗೆ ಅರ್ಥ ಆಗ್ತೈತಿ ನಾವು ಅರ್ಜಿ ಕೊಡ್ಬೇಕು ಬೇಡ. ಯಾಕಂದ್ರೆ ನಿಮ್ಗೆ ತಿಳಿದಿದ್ದಿಲ್ಲ.
ಅಲ್ರಿ, ನೀವು ಒಬ್ಬ ಅಭ್ಯರ್ಥಿ ಆಗಿರಿ ವಾರ್ಡ್ ನಂಬರ್ 28ರಿಂದ, ನಿಮಗೆ ಗೊತ್ತಿರ್ಬೇಕು ಯಾವ ರೋಡ್ ಬಂದ್ ಮಾಡ್ಬೇಕಂತ ಹೇಳಿ.
ರೋಡ್
ಅರ್ಥ ಇದೆ ಅಥವಾ ಇಲ್ಲ?
ನೋಡ್ರಿ, ರೋಡ್ದಿಲ್ಲ. ಈಗ ಬೆಳಗ್ಗಿಲಿಂದ ನಿನ್ನಿಲಿಂದ ಪ್ರಾಬ್ಲಮ್ ಆಗೈತಿ ಇದು. ಈಗ ಅವರು ಪ್ರಾಬ್ಲಮ್ ಸಾಲ್ವ್ ಸರಿಯಾಗಿ ಮಾಡತ್ಲೇ ಇಲ್ಲ.
ಇಲ್ಲಿ ಎಸ್ಕಾಂ ಅಧಿಕಾರಿಗೆ ನೀವು ಭೇಟಿ ಆಗಿರಿ ಅದ್ರ ಸಂಬಂಧ?
ಈಗ ಅವ್ರು ಬಂದಾರಲ್ರಿ, ಸೆಕ್ಷನ್ ಆಫೀಸರ್ ಬಂದಾರ, TC ತಂದಿಟ್ಟಾರೆ. ಅರ್ಧ ಏರಿಯಾಕ್ ಕೊಡ್ತೇನೆ ಅಂತಾರ, ಅರ್ಧ ಏರಿಯಾಕ್ ಕೊಡುದಿಲ್ಲ ಅಂತಾರ. ಯಾಕೆ ಕೊಡುದಿಲ್ಲ ಅರ್ಧ ಏರಿಯಾಕ?
ಈಗ ಎದರ ಸಂಬಂಧ?
ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ. ರೋಡ್ ಬಂದ್ ಮಾಡ್ತೇವೆ ಅಂದ್ರೆ ರೋಡ್ ನಮ್ದೈತಿ.
ಇಲ್ಲ, ಅದು TC ಎದಕ್ಕಾಗಿ ಇದು ಆಗ್ತಾ ಇದೆ?
ಅದು TC ನೋಡಿ, TCಗೆ ಲೋಡ್ ಜಾದಾ ಐತಿ ಅಂತ ಮಾಡತ್ತಾರ. ಪ್ರಾಬ್ಲಮ್ KEB ಐತಿ, ಜನರದಿಲ್ಲ.
ಅದೇ ರೀ, ಮತ್ತೆ ಅದು TC change ಮಾಡ್ಬೇಕಲ್ಲ, ಎಕ್ಸ್ಟ್ರಾ TC ಕೊಡ್ಬೇಕು.
ಅವ್ರು ಮಾಡ್ಬೇಕು, ನಮ್ಗೆ ತಿಳಿದಿಲ್ಲ. ಟೆಕ್ನಿಕಲ್ ಇಶ್ಯೂ ಏನೈತಿ, KB ಸ್ವಲ್ಪ officer ಇಶ್ಯೂ. ಲಾಸ್ಟ್ ವೀಕ್ನು ಹಂಗಾಗಿತ್ತು, ಲಾಸ್ಟ್ 2-3 ಸಲ ಆಗೈತಿ.
ಒಂದ್ ದಿವ್ಸ ಯಾಕಂದ್ರೆ ಗಿಡ ಮಳಿ ಬಂದು, ಗಿಡ ಮಳಿ ಕಂಬ ಬಿದ್ದು ಅದು ನಮಗೂ ಅರ್ಥ ಆಗ್ತೈತಿ. ನಾವು ಸಹಕಾರ ಮಾಡಿದ್ವಿ, ಆದ್ರೆ ಎರಡೆರಡು ಮೂರ್ ಮೂರ್ ದಿವ್ಸ ಸಹಕಾರ ಮಾಡಕ್ ಆಗುದಿಲ್ಲ ಅಲ್ಲ, ಮಾಡ್ಬೇಕು ಪ್ರಾಬ್ಲಮ್ ಸಾಲ್ವ್.
ಈಗ ಏನ್ರಿ ನಿಮ್ಮ ಪರಿಹಾರ?
तीन बार टीसी डाले, तीन तीन बार भी टीसी चली।
ಈಗ ಏನ್ ಮುಂದೆ ನಿಮ್ ಏನು?
ಏನಿಲ್ರಿ, ಅದೇನು ಪ್ರಾಬ್ಲಮ್ ಸಾಲ್ವ್ ಮಾಡೋದು ಮತ್ತೆ ಮುಂದೆ ಏನೇನು ಇವತ್ತು ಇಲ್ಲಿ ಹೇಳ್ತೀರಿ, ನಾಳೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.